chanakya ರಾಜಕೀಯ ನೀತಿ ಹೇಳೋದ್ರಲ್ಲಿ ಎಕ್ಸ್ಪರ್ಟ್. ಅದರೊಟ್ಟಿಗೆ ಅವರು ಲವ್ ಲೈಫ್ ಹೇಗಿರಬೇಕು ಅನ್ನೋದಕ್ಕೂ ಟಿಪ್ಸ್ ಕೊಟ್ಟಿದ್ದಾರೆ. chanakya ನ ಪ್ರಕಾರ ಈ ಗುಣಗಳಿದ್ದರೆ ಲವ್ ಲೈಫ್ ಸೂಪರ್ ಆಗಿರತ್ತಂತೆ. ಯಾವ್ಯಾವುದು ಅಂತ ನೋಡೋಣ ಅಲ್ವಾ? ಮೊದಲನೇದಾಗಿ, ಯಾವ ವಿಷಯಗಳನ್ನು ಮುಚ್ಚಿಡಬಾರ್ದಂತೆ. ಗಂಡ ಹೆಂಡತಿ ಮಧ್ಯೆ ಗುಟ್ಟಿರಬಾರ್ದು, ಯಾವ ವಿಷಯಗಳನ್ನು ಮುಚ್ಚಿಡಬಾರ್ದು. ಆವಾಗ ಯಾವುದೇ ಸಮಸ್ಯೆಗಳು ಬರದೆ ಚೆನ್ನಾಗಿರತ್ತೆ ಅಂತಾರೆ. ನಿರ್ಧಾರಗಳನ್ನು ನಿಮ್ಮ ಪಾರ್ಟ್ನರ್ ಮೇಲೆ ಹೇರಬಾರ್ದು. ಹೀಗೆ ಮಾಡು, ಹಾಗೆ ಮಾಡು, ಇದನ್ನು ಹೀಗೇ ನಿಭಾಯಿಸಬೇಕು ಅಂತ ಸಂಗಾತಿ ಮೇಲೆ ತುಂಬ ಪ್ರೆಷರನ್ನು ಹಾಕಬಾರ್ದಂತೆ. ಅವ್ರಿಗೆ ಯಾವ್ದು ಇಷ್ಟ ಅದನ್ನು ಮಾಡೋದಕ್ಕೆ ಬಿಟ್ಬಿಡ್ಬೇಕಂತೆ. ಸೊ ಸ್ವಾತಂತ್ರ್ಯ ಅನ್ನೋದು ಅತಿ ಮುಖ್ಯ. ನಿಮ್ಮ ಒಪಿನಿಯನ್ನೇ ಸತ್ಯ, ಅದೇ ಕರೆಕ್ಟು, ಹೀಗೇ ಇರಬೇಕು ಅನ್ನೋ ಥರ ಖಂಡಿತವಾಗಿಯೂ ಪ್ರೆಷರ್ ಹಾಕಬೇಡಿ ಅಂತಾರೆ chanakya. ಪ್ರೀತಿ ಮತ್ತು ಸಮರ್ಪಣೆ. ಪ್ರೀತಿ ಇದ್ದಲ್ಲಿ ಸ್ಯಾಕ್ರಿಫೈಸ್ ಇರುತ್ತೆ. ಸ್ಯಾಕ್ರಿಫೈಸ್ ಅಂದರೆ ತುಂಬ ದೊಡ್ಡ ಮಟ್ಟದಂತಲ್ಲ, ಹೊಂದಾಣಿಕೆ ಅಂತ ಅರ್ಥ ಬೇಸಿಕಲಿ. ಮದುವೆ ಲೈಫಲ್ಲಿ ಹೊಂದ್ಕೊಳ್ಳೋದಿಲ್ಲ ಅಂದರೆ ಜೀವನ ನಡೆಯಲ್ಲ. ಹಾಗಾಗಿ ಹೊಂದ್ಕೊಳ್ಳೋದು ಮುಖ್ಯ. ನಾನು ಅವನು ಅನ್ನೋ ಬದಲು ನಾವು ಅನ್ನೋದು ಯಾವತ್ತು ಬರುತ್ತಲ್ಲ ಆವತ್ತು ದಾಂಪತ್ಯದಲ್ಲಿ ಕಲಹಗಳು ಬರೋದಿಲ್ಲ. ಯಾವತ್ತಿಗೂ ದಂಪತಿಗಳು ನಾನು ಅನ್ನೋದನ್ನು ಬಿಟ್ಟು ನಾವು ಅಂತ ಬದುಕಬೇಕು. ಹಾಗೆ ಬದುಕಿದ್ರೆ ಸಮಸ್ಯೆ ಬರಲ್ಲ ಅನ್ನೋದು ಆಚಾರ್ಯರೇ ಸ್ವತಃ ಹೇಳ್ತಾರೆ. ಇಬ್ಬರು ಒಂದೇ ಮನೇಲಿ ವಾಸ ಮಾಡೋಕ್ಕೆ ಶುರು ಆದಮೇಲೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದೇ ಇರುತ್ತೆ. ಚಿಕ್ಕ ಪುಟ್ಟ ವಿಷಯಗಳಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ. ಆದರೆ ಇಬ್ಬರು ಮನೆ ಕೆಲಸವನ್ನು ಹಂಚ್ಕೊಂಡು ಮಾಡೋದಿರ್ಬೋದು, ಯಾವ ಇಬ್ಬರು ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಪರಸ್ಪರ ಕೆಲಸಗಳನ್ನು, ವ್ಯವಹಾರಗಳನ್ನು ಹಂಚ್ಕೊಳ್ಬೇಕು. ಗಂಡನ ಕಷ್ಟವನ್ನು ಹೆಂಡತಿನೂ ಅರ್ಥ ಮಾಡ್ಕೋಬೇಕು, ಹೆಂಡತಿಗೆ ಏನು ಬೇಕು ಅನ್ನೋದನ್ನು ಗಂಡನೂ ಅರ್ಥ ಮಾಡ್ಕೋಬೇಕು. ಹೀಗಿದ್ದಾಗ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತ ಸ್ವತಃ chanakya ನೇ ಹೇಳ್ತಾರೆ.